ಹಾಗೇನೆ ಈ ಸಮಾರಂಭದೊಟ್ಟಿಗೆನೆ ಪಾಲ್ಗೊಂಡಿರುವಂತಹ ಪಂಚಗಂಗಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಪಿ ಎಂ ಪಾಟೀಲ್ ರವರನ್ನು ಸಹ ನಾನು ಗೌರವಿತವಾಗಿ ಗೌರವಿಸಲು ವಿನಂತಿಸ್ತಾ ಇದ್ದೀನಿ. ಶ್ರೀ ಪವನಣ್ಣ ಪಾಟೀಲ್ ಹಾಗೂ ಎಂ ಪಿ ಪಾಟೀಲ್ ರವರಲ್ಲಿ ವಿನಂತಿ. ಶ್ರೀ ಆಮೇಲೆ ಹ್ಮ್
या ठिकाणी उपस्थित पंचगंगा साखर कारखान्याचे चेअरमन माननीय पी एम साठी उपस्थित आहेत, त्यांचाही सन्मान वहिनींनी करावा अशी मी विनंती करतो.
ಹಾಗೇನೆ ವಿಶ್ವ ಹಿಂದೂ ಪರಿಷತ್ನ ಉತ್ತರ ಪ್ರಾಂತದ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ವಿಠಲ್ಜಿರವರಿಗೂ ಸಹ ಗೌರವಿಸಲು ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಸರ್ ಮೇಡಮ್ ಕೇಳಪ್ಪ. ಹಾಗೇನೆ ಈ ಸಮಾರಂಭದೊಟ್ಟಿಗೆನೆ ಪಾಲ್ಗೊಂಡಿರುವಂತಹ ಪಂಚಗಂಗಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿರುವಂತಹ ಶ್ರೀ ಪ್ರಮೋದಣ್ಣ ಪಾಟೀಲ್ ರವರನ್ನು ಸಹ ನಾನು ಸತ್ಕರಿಸಿ ಗೌರವಿಸಲು ವಿನಂತಿಸಿಕೊಳ್ತಾ ಇದ್ದೀನಿ.
याचबरोबर व्यासपीठावर पंचगंगा साखर कारखान्याचे संचालक माननीय प्रमोद पाटील या ठिकाणी उपस्थित आहेत.
ಭಾರತ್ ಮಾತಾ ಕಿ ಜೈ. ಜವಾನ್. ವೇದಿಕೆ ಮೇಲಿರುವಂಥ ಪರಮ ಪೂಜ್ಯರಿಗೆ ಹಣೆ ಮಣೆದು, ವಿಶೇಷವಾಗಿ ಭಾರತದ ಪ್ರಾಥಮಿಕ ವಲಯದಲ್ಲಿ ಇಡೀ ದೇಶವನ್ನ ಸಲಹುತ್ತಿರುವಂತಹ ಈ ಕೃಷಿ ಕ್ಷೇತ್ರಕ್ಕೆ, ಈ ಕ್ಷೇತ್ರದಲ್ಲಿರುವಂಥ ಎಲ್ಲರಿಗೂ ಒಳಿತಾಗಲಿ ಅನ್ನುವಂಥ ಒಳ್ಳೆಯ ದೃಷ್ಟಿಕೋನವನ್ನು ಇಟ್ಕೊಂಡು ಜೊಲ್ಲೆ ಕುಟುಂಬದ ಎಲ್ಲರೂ ಸೇರಿಕೊಂಡು ಈ ಹಾಲ್ಸಿದ್ದನಾಥ ಸಕ್ಕರೆ ಕಾರ್ಖಾನೆಯ ಕೇಂದ್ರವಾಗಿಟ್ಕೊಂಡು ಕೃಷಿ ಉತ್ಸವವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೂ ಸಹಿತ ವಂದನೆಗಳನ್ನ ಹೇಳ್ತಾ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ತಮ್ಮೆಲ್ಲರಿಗೂ ಶುಭ ಸಂದರ್ಭದ ಶುಭ ನಮಸ್ಕಾರ. ಒಂದೆರಡು ಬಿಂದುಗಳನ್ನು ನಾನು ಹೇಳ್ತೀನಿ. ಬಹುಶಃ ಹೈನುಗಾರಿಕೆಯ ಗೋಷ್ಠಿ ಅನಿಸತ್ತೆ ಇದು. ಭಾರತದ ನಾಲ್ಕು ವಲಯಗಳನ್ನ ನಮಗೆಲ್ಲ ಚೆನ್ನಾಗಿ ಗೊತ್ತಿದಾವೆ. ಪ್ರಾಥಮಿಕ ವಲಯ ಕೃಷಿ ಕ್ಷೇತ್ರ, ದ್ವಿತೀಯ ವಲಯ ಕಚ್ಚಾ ವಸ್ತುಗಳನ್ನ ಸಂಸ್ಕಾರ ಮಾಡುವಂಥದ್ದು, ತೃತೀಯ ಮತ್ತು ಸೇವಾ ವಲಯ. ಆದ್ರೆ ಪ್ರಾಥಮಿಕವಾಗಿ ನಾವು ನೋಡಿದಾಗ ಇಡೀ ದೇಶಾದ್ಯಂತ ಹದಿನೈದರಿಂದ ಇಪ್ಪತ್ತು ಪ್ರತಿಶತ ಕೆಲಸ ಮಾಡುವಂಥ ಉದ್ಯೋಗಗಳು ಸರಕಾರಿ ಮತ್ತು ಸಹಕಾರಿ ಮತ್ತು ದ್ವಿತೀಯ ಮತ್ತು ತೃತೀಯ ವಲಯದಲ್ಲಿ ಸಿಗ್ತಾವ. ಆದ್ರ ಇವತ್ತಿಗೂ ಸಹಿತ ಎಪ್ಪತ್ತೈದರಿಂದ ಎಂಬತ್ತು ಪ್ರತಿಶತ ಜನ ಪ್ರಾಥಮಿಕ ವಲಯವನ್ನು ಅವಲಂಬಿಸಿ ತಮ್ಮ ಜೀವನವನ್ನು ನಡೆಸಬೇಕಾಗಿದೆ. ಒಂದು ಈ ವಿಷಯದಲ್ಲಿ ಒಂದು ಅತ್ಯಂತ ನಾನು ಕಳವಳಕಾರಿಯಾಗಿರುವಂಥ ವಿಷಯವನ್ನು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಪ್ರಾಥಮಿಕ ವಲಯ ಇವತ್ತು ಎಪ್ಪತ್ತಕ್ಕಿಂತ ಹೆಚ್ಚು ಎಂಬತ್ತು ಪ್ರತಿಶತ ಉದ್ಯೋಗವನ್ನ ಕೊಡ್ತಾ ಇದೆ. ಆದ್ರ ಮುಖ್ಯವಾಗಿರುವಂತ ಇಲ್ಲಿರುವಂತ ಒಂದು ಆಧುನಿಕ ಭರಾಟೆಯಲ್ಲಿ ಸಿಲುಕಿರುವಂತ ಇವತ್ತಿನ ಆ ವಲಯದಲ್ಲಿ ಕೆಲಸ ಮಾಡುವಂಥವ್ರು ಯಶಸ್ವಿ ಆಗೋಕ್ಕಿಂತ ಹೆಚ್ಚು ಅದರಲ್ಲಿ ಫೇಲ್ ಆಗ್ತಾ ಇದ್ದಾರೆ, ಅಯಶಸ್ವಿ ಆಗ್ತಾ ಇದ್ದಾರೆ. ಕಾರಣ ಏನು ಅಂತಂದಾಗ, ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಯಾರ್ಯಾರು ಈ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಾರ, ಯಾರ್ಯಾರು ಇದರಲ್ಲಿ ಉನ್ನತಿಯನ್ನು ಹೊಂದಿದಾರ, ಅವ್ರ ಮಾರ್ಗದರ್ಶನ ಸಿಗ್ತಾ ಇಲ್ಲ. ಕೇವಲ ಈ ಆಧುನಿಕತೆಯ ಭರಾಟೆಯಲ್ಲಿರುವಂತಹ ಯೂಟ್ಯೂಬ್, ಗೂಗಲ್ ಮೀಟು ನೋಡಿಕೊಂಡು ಈಗೇನು ಹೈನುಗಾರಿಕೆ ಇರ್ಬೋದು, ನೂರಾರು ಪ್ರಾಥಮಿಕ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡುವಂತಹ ಬೆಳೆಗಳ ಬೆಳೆಯೋದಿರ್ಬೋದು, ಬಹಳಷ್ಟು ಉಪಕಸಬುಗಳಿರ್ಬೋದು, ನೂರಾರು ಉಪ ಉದ್ಯೋಗಗಳು ನಮಗೆ ಪ್ರಾಥಮಿಕ ವಲಯದಲ್ಲಿ ಸಿಗ್ತಾವ. ಆದ್ರೆ ನೂರಾರು ಉಪ ಉದ್ಯೋಗವನ್ನ ಮಾಡುವಂತಹ ಏನು ಶಿಕ್ಷಣವನ್ನ ಮುಗಿಸ್ಕೊಂಡು ಬಂದೇನು ಯುವ ಪೀಳಿಗೆ ಬರ್ತಾ ಇದೆ, ಅವ್ರು ಯಾರನ್ನ ಫಾಲೋ ಮಾಡಕತ್ತಾರ ಅಂತ ಹೇಳಿದ್ರೆ ಈ ಗೂಗಲ್ ಮೀಟು, ಯೂಟ್ಯೂಬು ಇಲ್ಲೇನು ಅನುಭವ ಐತೋ ಅಥವಾ ಇಲ್ಲೋ, ಯಾರು ಅಲ್ಲಿ ಹಾಕ್ಬೇಕಾದ್ರೆ ಸರ್ಟಿಫಿಕೇಟ್ ತಗೊಂಡು ಹಾಕಿರಂಗಿಲ್ಲ ಮಾಹಿತಿ. ಒಂದ್ ಹತ್ತು ಆಕಳ ಸಾಕಿದ ಗಜ್ಗೆ ಅವ್ರು ಹಾಕೇ ಬಿಡ್ತಾರೆ, ಅದಿನ್ನ ಸಕ್ಸಸ್ ಆಗಿರಂಗಿಲ್ಲ. ಮತ್ತು ಯಾವುದೇ ಸೋಷಿಯಲ್ ಮೀಡಿಯಾದಾಗ ನಾವು ನೋಡಿದಾಗ ಅಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳಿರಂಗಿಲ್ಲ. ಈಗ ಭಾಳ ಚೆನ್ನಾಗಿ ಅವರು ಲೆಕ್ಚರಿಂಗ್ ಅನ್ನ ಕೊಟ್ರು. ನನಗೆ ಮರಾಠಿ ಮಾತಾಡಕ್ ಬರಂಗಿಲ್ಲ, ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ತಿಳಿತೈತಿ. ಅನುಭವಿಗಳು ಯಾವತ್ತು ಸಕ್ಸಸ್ಗಿಂತ ಹೆಚ್ಚು ಏನು ಫೇಲ್ ಆಗ್ತೀವಿ, ಏನು ಮುಂಜಾಗ್ರತೆ ವಹಿಸ್ಬೇಕು, ಇದ್ರ ಬಗ್ಗೆ ಗಮನ ಕೊಡ್ತಾರೆ. ಆದ್ರೆ ಇವತ್ತು ಫೇಲ್ ಆಗ್ತಾ ಇರುವಂತ ಯುವ ಜನಾಂಗ ಯೂಟ್ಯೂಬ್, ಗೂಗಲ್ ಮೀಟ್ ನೋಡಿ ಅಲ್ಲಿ ಅನುಭವದ ಯಾವುದೇ ಮಾಹಿತಿಗಳಿಲ್ಲ. ನನಗನ್ಸತ್ತ ನಂದೊಂದು ವಿನಂತಿನೂ ಇದೆ, ಬಹಳ ಕಡೆ ಇದನ್ನ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ಶಾಸನೀಯ ವ್ಯಕ್ತಿಗಳು ಸಿಗ್ತಾರಲ್ಲಿ ಇನ್ನು ಮುಂದೆ ಯಾವ್ದಾದ್ರೂ ಗೂಗಲ್ ಮೀಟ್ ಇರ್ಬೋದು, ಆ ಗೂಗಲ್ದಾಗಿರ್ಬೋದು, ಯೂಟ್ಯೂಬ್ದಾಗಿರ್ಬೋದು, ಟಿವಿ ಒಳಗಿರ್ಬೋದು, ಯಾವುದೇ ವಲಯ ಇರಲಿ, ಅದು ಆ ವಲಯದಲ್ಲಿರುವಂತ ಒಬ್ಬ ವ್ಯಕ್ತಿಯ ಸಂದರ್ಶನ ಒಂದು ಮಾಹಿತಿಯನ್ನು ಹಾಕ್ಬೇಕಾದ್ರ ಅವಂಗೊಂದು ಸರ್ಟಿಫಿಕೇಟ್ ಕಡ್ಡಾಯ ಮಾಡ್ರಿ ಅಂತ. ಇಲ್ಲಾಂದ್ರೆ ಈ ಜನಾಂಗವನ್ನ ಹಾಳಚ್ಚಿ ಬಿಡ್ತಾರೆ ಮುಂದಿನ ಬರೋ ಜನಾಂಗ. ಇಲ್ಲದೆ ಹೋದ್ರೆ ಅದು ಸತ್ಯನೋ ಅಸತ್ಯನೋ ಇದು ಯಾವುದೂ ಅನ್ನ ಪರಿಶೀಲನೆ ಮಾಡ್ಲಾರ್ದೆ ಅಲ್ಲಿ ಮಾಹಿತಿಯನ್ನು ನೋಡಿಕೊಂಡು ಬಹಳಷ್ಟು ಜನ ಇವತ್ತು ಏಯ್ಟಿ ಪರ್ಸೆಂಟ್ ಜನ ಯಾವುದೇ ಒಂದು ಕಲ್ಪನಾ ಲೋಕದಲ್ಲಿ ಇಮೇಜಿನ್ ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ಇಳಿದು ಸಹಕಾರ ಒಂದ್ ಕಡೆ ಸರ್ಕಾರದಿಂದ ಸಿಗಾಕತ್ತದ. ಯಾವುದೇ ಉದ್ಯೋಗ ಮಾಡಿದ್ರ ಅವರಿಗೆ ಲೋನ್ ಇರ್ಬೋದು, ಸಬ್ಸಿಡಿ ಇರ್ಬೋದು, ಅದನ್ನು ಸದುಪಯೋಗ ತಗೊಳ್ಳುವಂತ ವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗ್ಬೇಕು. ಇವತ್ತಿನ ಕಾರ್ಯಕ್ರಮ ಎಷ್ಟು ಅದ್ಭುತ, ಆದ್ರೆ ನನಗನ್ಸತ್ತ ಇಂಥ ಕಾರ್ಯಕ್ರಮ ಕಟ್ಟು ತರಬೇಕು ಅನ್ನುವಂಥ ಸ್ಥಿತಿಗೆ ಇವತ್ತು ನಾವು ಬಂದೀವಿ. ಇಲ್ಲಾಂದ್ರೆ ಅವ್ರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ, ನಾವು ಗೂಗಲ್ ಗೂಗಲ್ದಲ್ಲಿ ಯೂಟ್ಯೂಬ್ದಾಗ ನೋಡಿದ್ರೆ ನಾವು ಕಲಿತೀವಿ ಅಂತ, ಆದ್ರೆ ಅದು ಪ್ರಾಕ್ಟಿಕಲ್ ಇರಂಗಿಲ್ಲ. ಅದನ್ನ ನೋಡೇನೆ ಇವತ್ತಿನ ಬಹಳಷ್ಟು ಜನ ಫೆಲ್ಯೂರ್ ಆಗ್ತಾ ಇದ್ದಾರೆ. ಇತರ ಕಡೆ ಗಮನ ಕೊಡಬೇಕು. ಈಗೇನು ಪ್ರಚಾರದ ಹುಚ್ಚಿರುವಂತ ಇವತ್ತಿನ ಒಂದಷ್ಟು ಸಾಧಕರೇನಿದಾರ, ಸೋಷಿಯಲ್ ಮೀಡಿಯಾ ಸಾಧಕರು, ಇವ್ರಿಗೇನಾದ್ರೂ ಕಡಿವಾಣ ಹಾಕದೆ ಹೋದ್ರೆ ಆ ಒಂದು ಮೀಡಿಯಾ ಮೀಡಿಯಾದಾಗ ಅಸತ್ಯವಾಗಿ ಬರ್ತಾ ಇರುವಂತ ಘಟನೆಗಳಿಗೆ ಏನಾದ್ರೂ ಕಡಿವಾಣ ಮತ್ತು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನಾದ್ರೂ ಶಾಸನೀಯವಾಗಿ ಮಾಡದೆ ಹೋದ್ರೆ ಈ ತರ ಅನಾಹುತ ಇನ್ನೂ ಉಪಯೋಗಕ್ಕೆ ಹೋಗುತ್ತೆ. ಬಹಳ ಜನರನ್ನ ಕೊನೆಯ ಒಂದು ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ. ನಾನು ಉತ್ತರ ಕರ್ನಾಟಕದ ಹದಿನೆಂಟು ಜಿಲ್ಲೆಯಲ್ಲಿ ಓಡಾಟ ಮಾಡ್ತೀನಿ. ಬಹಳಷ್ಟು ಜನ ಡಿಗ್ರಿ ಮುಗಿಸ್ಕೊಂಡು ಇನ್ನು ಪ್ರೈವೇಟು ಗೌರ್ಮೆಂಟು ಜಾಬ್ ಆಗ್ಲಾರ್ಕ ಈ ವಲಯಕ್ಕೆ ಬರ್ತಾರೆ. ಐದಾರು ವರ್ಷ ಗಂಟ್ಲೆ ಅವ್ರನ್ನ ಕೇಳಿದಾಗ ಏನೇನು ಮಾಡಿದಿರಿ ನೀವು ಅಂದ್ರ ಹತ್ತು ಹನ್ನೆರಡು ಉದ್ಯೋಗಗಳು ಎಷ್ಟು ಹೇಳ್ತಾರೆ ಅವ್ರು, ಒಂದ್ರಾಗೂ ಸಕ್ಸಸ್ ಆಗಂಗಿಲ್ಲ. ಯಾಕೆ ಹಿಂಗಾಯ್ತು ಅಂದ್ರ ಅವ್ರು ಯಾರು ಟ್ರೈನಿಂಗ್ ತಗೊಂಡಿಲ್ಲ, ಹೋಗಿ ಇಂಥ ಗೋಷ್ಠಿ ಒಳಗೆ ಭಾಗವಹಿಸಿಲ್ಲ. ಅವ್ರು ಎಲ್ಲಿ ನೋಡಿದಾರಂದ್ರ ಯೂಟ್ಯೂಬ್ದಾಗ ನೋಡಿದಾರ, ಅವರೆಲ್ಲ ಗೂಗಲ್ದಾಗ ನೋಡಿದಾರ. ಆ ಗೂಗಲ್ದಾಗ ಯೂಟ್ಯೂಬ್ದಾಗ ನೋಡಿ ನಾವು ಯಾವ್ದಾದ್ರು ಒಂದು ಉದ್ಯೋಗ ಮಾಡಿ ಅದ್ರಾಗ ಸಕ್ಸಸ್ ಕಾಣಬೇಕು ಅಂದ್ರೆ ಇದು ಇವತ್ತಿನ ಸ್ಪರ್ಧಾತ್ಮಕ ಯುಗದೊಳಗೆ ಅಸಾಧ್ಯ. ಇದಕ್ಕೇನಾದ್ರೂ ಅವ್ರಿಗೊಂದು ಅರ್ಥ ಆಗುದಿಲ್ಲ. ಇದಕ್ಕೇನಾದ್ರೂ ಒಂದು ಸೂಕ್ತವಾಗಿರುವಂತ ಯೋಚನೆಯವನ್ನ ಶಾಸನೀಯವಾಗಿ ಮಾಡದೆ ಹೋದ್ರೆ ಇನ್ನೂ ಇದ್ರ ಅನಾಹುತ ಮುಂದಕ್ಕೆ ಹೋಗುತ್ತೆ. ಆ ದೃಷ್ಟಿ ಇಟ್ಕೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಬಹಳ ಒಳ್ಳೆಯದು, ಬಹಳ ಸಂತೋಷ. ಈ ಕಾರ್ಯಕ್ರಮದ ಸದುಪಯೋಗವನ್ನು ಮಾಡಿಕೊಂಡು ಪ್ರಾಥಮಿಕ ಮತ್ತು ದ್ವಿತೀಯ ವಲಯದ ಬಗ್ಗೆ ಮಾಹಿತಿ ತಗೊಂಡು ಎಲ್ಲರ ತಮ್ಮ ಜೀವನವನ್ನ ಒಳಿತು ಮಾಡ್ಕೊಳ್ಳಿ ಅನ್ನುವಂಥ ವಿಚಾರದೊಂದಿಗೆ ಜೊಲ್ಲೆ ಕುಟುಂಬಕ್ಕೂ ಮತ್ತು ಈ ಕಾರ್ಯಕ್ರಮದ ಎಲ್ಲ ಪ್ರತ್ಯಕ್ಷ ಪರೋಕ್ಷವಾಗಿ ಕೈ ಜೋಡಿಸಿರ್ತಕ್ಕಂಥವ್ರೆಲ್ಲರಿಗೂ ವಂದನೆ ಅಭಿನಂದನೆಯನ್ನು ಹೇಳಿ ನನ್ನ ಮಾತು ವಿರಾಮ ನೀಡ್ತೀನಿ. ಎಲ್ಲರಿಗೂ ನಮಸ್ಕಾರ.